ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಮತ್ತೊಮ್ಮೆ ನನಗೆ SSP scholarship sanction ಆಗಿದೆ. ಹೌದು, ಈಗಾಗಲೇ ನನಗೆ 15,000 ರೂಪಾಯಿ ವಿದ್ಯಾರ್ಥಿ ವೇತನ ಸ್ಯಾಂಕ್ಷನ್ ಆಗಿ ಜಮೆ ಆಗಿದ್ದರ ಕುರಿತಾಗಿ ಈ ಹಿಂದೆನೆ ನಿಮಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದೆ. ಇದೀಗ ನನಗೆ ಮತ್ತೊಮ್ಮೆ ಬ್ಯಾಕ್ವರ್ಡ್ ಕ್ಲಾಸಸ್ ಕಡೆಯಿಂದ ಫೀ ಕನ್ಸೆಷನ್ ಅನ್ನ ರಿಲೀಸ್ ಮಾಡಿದ್ದಾರೆ. ಎಷ್ಟು ಅಮೌಂಟ್ ಸ್ಯಾಂಕ್ಷನ್ ಆಗಿದೆ, ಹೇಗೆ ಸ್ಟೇಟಸ್ ಅನ್ನ ಚೆಕ್ ಮಾಡೋದು, ಒಟ್ಟಾರೆ ನನಗೆ ಬಂದಂತಹ ಸ್ಕಾಲರ್ಶಿಪ್ ಹಣ ಎಷ್ಟು ಇತ್ಯಾದಿ ಎಲ್ಲ ವಿವರಗಳನ್ನ ಲೈವ್ ಆಗಿ ನಿಮ್ಮದೇ ಜೊತೆಗೆ ಯಾವುದೇ ಮುಚ್ಚುಮರೆ ಇಲ್ಲದೆ ತೋರಿಸ್ಕೊಡುವ ಪ್ರಯತ್ನವನ್ನ ಈ ವಿಡಿಯೋದ ಮೂಲಕ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವೇನಾದರೂ Edu Needs ಗೆ ಹೊಸಬರಾಗಿದ್ದರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಗಮನಿಸ್ತಾ ಇದ್ರೆ ನಾನು ನೇರವಾಗಿ ಗೂಗಲ್ನಲ್ಲಿ SSP ಅಂತ ಸರ್ಚ್ ಮಾಡ್ತಾ ಇದ್ದೀನಿ. ನೀವು ಕೂಡ ನಿಮ್ಮ ಮೊಬೈಲ್ನ ಗೂಗಲ್ ಅಥವಾ ಕ್ರೋಮ್ನಲ್ಲಿ SSP ಅಂತ ಸರ್ಚ್ ಮಾಡಿ. ಸ್ಟೇಟ್ ಸ್ಕಾಲರ್ಶಿಪ್ ಪೋರ್ಟಲ್ನ ಅಧಿಕೃತವಾದಂತಹ ಒಂದು ವೆಬ್ಸೈಟ್ ತೆರೆಕೊಳ್ಳುತ್ತೆ. ಸೊ ಅಧಿಕೃತವಾದಂತಹ ರಾಜ್ಯ ವಿದ್ಯಾರ್ಥಿ ವೇತನದ ತಂತ್ರಾಂಶದ ಈ ವೆಬ್ಸೈಟ್ನ ಮೂಲಕ ನಾನು ಲಾಗಿನ್ ಆಗ್ತಾ ಇದ್ದೀನಿ. ಗಮನಿಸ್ತಾ ಇದ್ರಿ, 2024-25 ಅಂತ ಇದೆ. ಸೊ ವಿದ್ಯಾರ್ಥಿಗಳ ಐಡಿಯನ್ನ ಹಾಗೆ ನನ್ನ ಪಾಸ್ವರ್ಡ್ ಅನ್ನು ಹಾಕ್ತಾ ಇದ್ದೀನಿ. ನನ್ನ ಸ್ಟೂಡೆಂಟ್ ನೇಮ್ ಹಾಗೆ ನನ್ನ ಪಾಸ್ವರ್ಡ್ ಅನ್ನು ಕೂಡ ಹಾಕಿದ್ದೀನಿ. ಸ್ಟೂಡೆಂಟ್ ಐಡಿ ಹಾಗೆ ಪಾಸ್ವರ್ಡ್ ಅನ್ನು ಕೂಡ ಹಾಕಿದ ನಂತರ ನಾನೀಗ ಇಲ್ಲಿ ಕೊಟ್ಟಿರುವಂತಹ ಕ್ಯಾಪ್ಚಾವನ್ನ ಕೂಡ ನಮೂದಿಸ್ಕೊಂಡು ಮುಂದಕ್ಕೆ ಮೂವ್ ಆನ್ ಆಗ್ತಾ ಇದ್ದೀನಿ. ಗಮನಿಸ್ತಾ ಇದ್ರಿ. ಸೊ ಕ್ಯಾಪ್ಚಾವನ್ನ ಹಾಕಿ ಸ್ಟೂಡೆಂಟ್ ಲಾಗಿನ್ ಅಂತ ಕೊಡ್ತಾ ಇದ್ದೀನಿ. ಸ್ಟೂಡೆಂಟ್ ಲಾಗಿನ್ ಅಂತ ಕೊಟ್ಟ ನಂತರ "Please submit application for 24-25" ಅಂತ ಕೂಡ ಬರ್ತಾ ಇದೆ. ಸೊ ಮೇಲ್ಗಡೆ ಗಮನಿಸಿದ್ರೆ ನನ್ನ ಹೆಸರನ್ನು ಕೂಡ ಮೃತ್ಯುಂಜಯ್ ಕಬ್ಬೂರ್ ಅಂತ, ಇವತ್ತಿನ ಡೇಟ್ ಅನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ, 3-9-2024 ಅಂತ ಹೇಳಿ. ಸೊ ಗಮನಿಸ್ತಾ ಇದ್ರೆ ಇಲ್ಲಿ home, apply for post matric scholarship, add parents details, print acknowledgement, ಈ ರೀತಿಯಾದ ಬೇರೆ ಬೇರೆ ವಿವರಗಳು. ಸೊ ಇಲ್ಲಿ ಕೆಳಗಡೆ ನಮ್ಗೆ ಕಾಣಿಸ್ತಾ ಇದೆ ಇಯರ್ ವೈಸ್ ಸ್ಟೂಡೆಂಟ್ ಸ್ಟೇಟಸ್ ಅಂತ ಹೇಳಿ. ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದ್ದೀನಿ. ಇಯರ್ ವೈಸ್ ಸ್ಟೂಡೆಂಟ್ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ಅಕಾಡೆಮಿಕ್ ಇಯರ್ ಅನ್ನ ಚೂಸ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ನಾನು 2023-24ನ್ನ ಆಯ್ಕೆ ಮಾಡ್ಕೊಳ್ತಾ ಇದ್ದೀನಿ, because ನಾವು ಈಗ ಕಳೆದ ವರ್ಷದ ವಿದ್ಯಾರ್ಥಿ ವೇತನವನ್ನು ಈಗ ಪಡ್ಕೊಳ್ತಾ ಇದೀವಿ. ಈ ವರ್ಷದ ಅಂದ್ರೆ 2024-25ಕ್ಕೆ ಇನ್ನು ಮುಂದೆ ಅರ್ಜಿನ ಸಲ್ಲಿಸಬೇಕಾಗತ್ತೆ. ಸೊ 2023-24ರ ಈ ಒಂದು ವಿದ್ಯಾರ್ಥಿ ವೇತನದ ಸ್ಥಿತಿಯನ್ನ ನಾನು ವ್ಯೂ ಅಂತ ಕೊಡ್ತಾ ಇದ್ದೀನಿ. ಗಮನಿಸ್ತಾ ಇದ್ರಿ, Karnataka State Scholarship Portal, scholarship disbursal details ಅನ್ನುವಂಥ ವಿವರಗಳು ಕಾಣಿಸ್ತಾ ಇದೆ. ನನ್ನೆಲ್ಲ ವೈಯಕ್ತಿಕ ವಿವರಗಳು, ಹಾಗೆ ನನ್ನ ಕ್ಯಾಸ್ಟ್ ಇನ್ಕಮ್ ಡೀಟೇಲ್ಸ್ಗಳು, ಹಾಗೆ ನನ್ನ SSLCಯ ವಿವರಗಳು, ಎಲ್ಲ ವಿವರಗಳು ಕೂಡ ಇದೆ. ನನ್ನ ಬ್ಯಾಂಕ್ ಡೀಟೇಲ್ಸ್ಗಳು ಕೂಡ ಇರುವಂಥದ್ದನ್ನು ಗಮನಿಸ್ತಾ ಇದ್ವಿ. ಬ್ಯಾಕ್ವರ್ಡ್ ಕ್ಲಾಸಸ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಅಪ್ಲಿಕೇಶನ್ ಕೂಡ ವೆರಿಫೈಡ್ ಆಗಿದೆ, ಹಾಗೆ ಎಲಿಜಿಬಲ್ ಅಂತ ಕೂಡ ಅಪ್ರೂವ್ ಆಗಿರುವಂಥದ್ದನ್ನು ಗಮನಿಸ್ತಾ ಇದ್ವಿ. ಗಮನಿಸ್ತಾ ಇದ್ರಿ, ಬ್ಯಾಕ್ವರ್ಡ್ ಕ್ಲಾಸಸ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ನಿಂದ ಸೆಕೆಂಡ್ ಲೆವೆಲ್ ಅಂತ ಇದೆ. ಸೊ ಈ ಮೊದಲು ವಿದ್ಯಾಸಿರಿ ಫುಡ್ ಅಂಡ್ ಅಕಾಮಡೇಷನ್ ಸ್ಕೀಮ್ ಅಲ್ಲಿ ನನಗೆ 15,000 ರೂಪಾಯಿ ಸ್ಯಾಂಕ್ಷನ್ ಆಗಿತ್ತು ಅಂಡ್ ಕ್ರೆಡಿಟ್ ಕೂಡ ಆಗಿತ್ತು. ಅಂಡ್ ಇದೀಗ ಬ್ಯಾಕ್ವರ್ಡ್ ಕ್ಲಾಸಸ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ನಿಂದ ಫೀ ರಿಎಂಬರ್ಸ್ಮೆಂಟ್ ಅನ್ನು ಕೂಡ ಕೊಡ್ತಾ ಇದ್ದಾರೆ, ಶುಲ್ಕ ಮರುಪಾವತಿಯನ್ನು ಕೂಡ ಮಾಡ್ತಾ ಇದ್ದಾರೆ. ಸೊ ಆ ಶುಲ್ಕ ಮರುಪಾವತಿ ಅಥವಾ ಫೀ ರಿಎಂಬರ್ಸ್ಮೆಂಟ್ ಅಲ್ಲಿ ನನಗೆ 3,483 ರೂಪಾಯಿ ಮತ್ತೊಮ್ಮೆ ಪುನಃ ಇದೀಗ ಸ್ಯಾಂಕ್ಷನ್ ಆಗಿದೆ. ನಾನು ಸುಮಾರು 7,000 ರೂಪಾಯಿಯನ್ನ ಕಾಲೇಜ್ಗೆ ಶುಲ್ಕವಾಗಿ ಕಟ್ಟಿದ್ದೆ. ಸೊ ಆ ಪೈಕಿ ನನಗೆ ಅರ್ಧ, ಅದರ 50%ವನ್ನ ಅವರು ಫೀ ರಿಯಂಬರ್ಸ್ಮೆಂಟ್ ಅಥವಾ ಶುಲ್ಕ ಮರುಪಾವತಿಯ ಅಡಿಯಲ್ಲಿ 3,483 ರೂಪಾಯಿಯನ್ನ ಸ್ಯಾಂಕ್ಷನ್ ಮಾಡಿದ್ದಾರೆ. ಸೊ ಇದು ಇನ್ನೂ ಕೂಡ ಅಕೌಂಟಿಗೆ ಕ್ರೆಡಿಟ್ ಆಗಿಲ್ಲ, ಇವತ್ತು ಬಂದಂತಹ ಅಪ್ಡೇಟ್ ಇದು. ಸೊ ಈ ರೀತಿಯಾಗಿ ನಿಮ್ಮದು ಸ್ಟೇಟಸ್ನಲ್ಲೂ ಕೂಡ ಅಪ್ಡೇಟ್ ಆಗಿರುತ್ತೆ. ದಯವಿಟ್ಟು ಒಂದ್ಸಲ ನಿಮ್ಮ SSP ಅಕೌಂಟ್ಗೆ ಹೋಗಿ ಲಾಗಿನ್ ಆಗೋದ್ರ ಮೂಲಕ ಚೆಕ್ ಮಾಡ್ಕೊಳ್ಳಿ, ನಿಮಗೆ ಎಷ್ಟು ಹಣ ಸ್ಯಾಂಕ್ಷನ್ ಆಗಿದೆ ಅಥವಾ ಎಲ್ಲಿವರೆಗೆ ಎಷ್ಟು ಹಣ ಜಮೆ ಆಗಿದೆ ಅನ್ನುವಂಥ ವಿವರಗಳನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಕೂಡ ನೀವು ಹಂಚ್ಕೊಳ್ಬಹುದು ಅಂತ ಹೇಳ್ತಾ, ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಯಾರಿಗೆಲ್ಲ ಸ್ಯಾಂಕ್ಷನ್ ಆಗಿದೆ ನಿಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಹೇಳ್ತಾ, ಆ್ಯಂಡ್ ಯಾರಿಗೆಲ್ಲ ಸ್ಯಾಂಕ್ಷನ್ ಆಗಿಲ್ಲ, ಈ ವಾರ ಈ ಪ್ರೊಸೆಸ್ ಸ್ಟಾರ್ಟ್ ಆಗಿದೆ, ನಿಮಗೂ ಕೂಡ ಆದಷ್ಟು ಬೇಗ ಸ್ಯಾಂಕ್ಷನ್ ಆಗುತ್ತೆ ಅನ್ನುವಂಥದ್ದನ್ನು ಹೇಳ್ತಾ ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.